ಎಲ್ಲರಿಗೂ ನಮಸ್ತೆ. lovejhihad. ನಾವುಗಳು ಹಿಂದೂಗಳು ನಮ್ಮನೆ ಹೆಣ್ಣು ಮಕ್ಕಳನ್ನ ತುಂಬ ಸುರಕ್ಷಿತವಾಗಿ ಕ್ಷೇಮವಾಗಿ ನೋಡಿಕೊಳ್ಳುವಂತಹ ಪರಿಸ್ಥಿತಿ ಈ ದಿನಗಳಲ್ಲಿ ಕ್ರಿಯೇಟ್ ಆಗಿದೆ. ಒಬ್ಬ ಮುಸಲ್ಮಾನ್ ಹುಡುಗನಿಗೆ lovejhihad ನಡೆಸಲಿಕ್ಕೆ ಅಂತಾನೆ ಐದರಿಂದ ಆರು ಲಕ್ಷ ಕೊಡ್ಲಿಕ್ಕೆ ಕೊಡ್ತಾರೆ ಅವರ ದರ್ಗಾಗಳಿಂದ, ಅವರ ಮಸೀದಿಗಳಿಂದ ಫಂಡ್ ರಿಲೀಸ್ ಮಾಡ್ತಾರೆ. ಒಬ್ಬ muslim ಹುಡುಗ ಒಂದು ಹಿಂದೂ ಹುಡುಗಿಯನ್ನ ಲವ್ ಜಿಹಾದ್ನಲ್ಲಿ ಬೀಳಿಸ್ಕೊಂಡು ಮದುವೆಯಾಗಿ ಅವಳನ್ನ ಮತಾಂತರ ಮಾಡಿದ್ರೆ ಅಥವಾ ಅವಳನ್ನ ಕೊಲೆ ಮಾಡೋದಾಗ್ಲಿ ಇನ್ನೊಂದು ಏನಾದರೂ ಮಾಡಿದ್ರೆ ಅವನಿಗೆ ಐದರಿಂದ ಆರು ಲಕ್ಷ ಅಮೌಂಟನ್ನು ಈ ಇಸ್ಲಾಮಿಕ್ ದರ್ಗಾಗಳು, ಮಸೀದಿಗಳು ಏನಿದೆ ಇದರಿಂದ ಅವನಿಗೆ ಕೊಡ್ತಾರೆ. ಈ ಒಂದು ಜಾಲದಲ್ಲಿ ತಿಳಿದು ತಿಳಿಯದೆ ಸಿಗಾಕೊಳ್ಳುವಂತಹ ನಮ್ಮ ಹಿಂದೂ ಹೆಣ್ಣು ಮಕ್ಕಳನ್ನ ನಾವು ಹಿಂದೂಗಳು ಸುರಕ್ಷಿತವಾಗಿ ಕಾಪಾಡಿಕೊಳ್ಳುವಂತಹ ದಿನ ಈಗ ಸೃಷ್ಟಿಯಾಗ್ತಾ ಇದೆ. ಈ muslim ಹುಡುಗರು ಕೊಡುವಂತಹ ಯಾವುದೋ ಒಂದು ಬೆಲೆ ಬಾಳದ ಯಾವುದೋ ಒಂದು ಕಾಂಜಿ ಪಿಂಜಿ ಗಿಫ್ಟ್ಗಳಿಗೆ ಮರುಳಾಗಿ ಅವರ ಪ್ರೀತಿ ಅನ್ನುವಂತಹ ಬಲೆಯಲ್ಲಿ ಬಿದ್ದು ತಮ್ಮ ಅಮೂಲ್ಯವಾದ ಜೀವನನ ನಮ್ಮ ಹಿಂದೂ ಹೆಣ್ಣು ಮಕ್ಕಳು ಇವತ್ತು ತುಂಬಾ ಜನ ಹಾಳು ಮಾಡ್ಕೊಂಡ್ಬಿಟ್ಟಿದ್ದಾರೆ. ನಾನು ಈಗ ತಾನೇ ಒಂದು ವಿಡಿಯೋನ ನೋಡಿದೆ. ಆ ವಿಡಿಯೋದಲ್ಲಿ ಆಕೆ ಹಿಂದೂ ಹೆಣ್ಮಗಳಾಗಿರ್ತಾಳೆ. ಅವಳು ಒಬ್ಬ ಮುಸ್ಲಿಮನ್ನ, ಒಬ್ಬ muslim ಹುಡುಗನ್ನ ಪ್ರೀತಿಸಿ ಮದುವೆ ಆಗ್ತಾಳೆ. ಅವಳಿಗೆ ಚಿತ್ರ ಹಿಂಸೆಗಳನ್ನ ಕೊಟ್ಟು, ನೋಡ್ಲಿಕ್ಕೆ ಆಗೋದಿಲ್ಲ ಕಣ್ಣಲ್ಲಿ ಅದನ್ನ, ಅಷ್ಟು ಚಿತ್ರಹಿಂಸೆನ ಕೊಟ್ಟು ಆ ಹೆಣ್ಮಗುವಿಗೆ ಅವಳನ್ನ ಅವರ ಮತಕ್ಕೆ ಕನ್ವರ್ಟ್ ಮಾಡಿಸ್ತಾರೆ. ಅದಾದ್ರೂ ಅಟ್ಲೀಸ್ಟ್ ಕನ್ವರ್ಟ್ ಆದ್ಮೇಲಾದ್ರೂ ಆ ಹೆಣ್ಮಗುವಿಗೆ ಚಿತ್ರಹಿಂಸೆ ಕೊಡೋದನ್ನ ಬಿಟ್ರಾ? ಇಲ್ಲ. ಗೋವನ್ನ ಪೂಜೆ ಮಾಡ್ತೀವಿ ನಾವು, ಅವರು ಗೋವನ್ನ ತಿಂತಾರೆ. ಹಿಂದೂ ಮನೆತನದಲ್ಲಿ ಬೆಳೆದಂತ ಹುಡುಗಿ ಗೋವನ್ನ ಹೆಂಗೆ ತಾನೇ ತಿನ್ಲಿಕ್ಕಾಗ್ತದೆ? ಆ ಹುಡುಗಿ ನಾನು ತಿನ್ನೋದಿಲ್ಲ ಅಂತ ನಿರಾಕರಿಸಿದಾಗ ಆಕೆ ಮದುವೆ ಆಗಿದ್ದವನಂತವನಾಗಿರ್ಬೋದು, ಆತನ ತಂದೆ ತಾಯಿ ಆಗಿರ್ಬೋದು, ಆತನ ಅಣ್ಣ ಆಗಿರ್ಬೋದು, ಎಲ್ಲಾರು ಅವಳ ಕೈ ಕಾಲು ಎಲ್ಲ ಹಿಡಿದು ಮೂಗನ್ನ ಕ್ಲೋಸ್ ಮಾಡಿ ತಿನ್ನಿಸ್ತಾರೆ. ಈ ಹಿಂಸೆನ ತಡೆಯಕ್ಕಾಗದೆ ಆ ಹುಡುಗಿ ಸುಮಾರು ನಾಲ್ಕನೇ ಫ್ಲೋರಿಂದ ಬಿದ್ದು ಆತ್ಮಹತ್ಯೆ ಮಾಡ್ಕೊಂತಾಳೆ. ಬೇಕಾ ಹಿಂದೂ ಹೆಣ್ಣು ಮಕ್ಕಳೇ ನಿಮಗೆ ಈ ತರದ್ದು? ಹೌದು, ನೀವು ಪ್ರೀತಿಸಿದಾಗ ಅವನು ಯಾರು ಎತ್ತ ಏನೂ ಗೊತ್ತಿರಲ್ಲ, ಏನೋ ಒಂದು ಕಣ್ಣೋಟದಲ್ಲಿ ಇಲ್ಲ ಇನ್ನೊಂದೇನೋ ಅವನ ಮಾತಿಗೆ ಮರಳಾಗಿ ಇಷ್ಟಪಡ್ತೀರ. ಮರಳಾಗುವುದಕ್ಕೂ ಮುಂಚೆ, ಇಷ್ಟಪಡುವುದಕ್ಕೂ ಮುಂಚೆ ಸ್ವಲ್ಪ ಯೋಚನೆ ಮಾಡಿ. ಇವನು ಯಾರು, ಎಲ್ಲಿಂದ ಬಂದ, ಅವನ ಮತದಲ್ಲೇ ಅವನ ಧರ್ಮದಲ್ಲೇ ಅಷ್ಟೊಂದು ಹೆಣ್ಣು ಮಕ್ಳು ಇರ್ಬೇಕಾದ್ರೆ ಈತ ನನ್ನನ್ನು ಏನಕ್ಕೆ ಇಷ್ಟಪಡಬೇಕು, ಇಷ್ಟಪಡ್ಲಿಕ್ಕೆ ಕಾರಣ ಆದ್ರೂ ಏನು? ಯೋಚನೆ ಮಾಡಿ, ಸ್ವಲ್ಪ ಯೋಚನೆ ಮಾಡಿ. ಒಂದು ಟೈಮ್ ಇತ್ತು ಪ್ರೀತಿಗೆ ಧರ್ಮ ಇಲ್ಲ, ಜಾತಿ ಇಲ್ಲ, ಬಣ್ಣ ಇಲ್ಲ ಅಂತೇಳಿ. ಆದರೆ ಅದನ್ನ ಇವತ್ತು ಈ ಇಸ್ಲಾಂ ಸಂಘಟನೆಯವರು ಒಂದು ವೆಪನ್ ಆಗಿ ಮಾಡ್ಕೊಂತಿದ್ದಾರೆ, ಒಂದು ವೆಪನ್ ಆಗಿ ಬಳಸ್ತಿದ್ದಾರೆ ಅದನ್ನ.
ಈ ಪಾಕಿಸ್ತಾನದಲ್ಲಿ ಈ ಭಯೋತ್ಪಾದಕರಿಗೆ ಹೇಗೆ ಗನ್ನ ಯೂಸ್ ಮಾಡಬೇಕು, ಹೆಂಗೆ ಬಾಂಬ್ ಹಾಕಬೇಕು ಅಂತೇಳಿ ಟ್ರೈನಿಂಗ್ ಸೆಂಟರ್ಗಳನ್ನ ಓಪನ್ ಮಾಡಿ ಟ್ರೈನಿಂಗ್ ಕೊಡ್ತಾರೋ, ಆ ರೀತಿ ಈ ಮಸೀದಿ ಮತ್ತೆ ದರ್ಗಾಗಳಲ್ಲಿ ಹೇಗೆ ಹಿಂದೂ ಹೆಣ್ಣು ಮಕ್ಕಳನ್ನ ಟಾರ್ಗೆಟ್ ಮಾಡಬೇಕು, ಹೇಗೆ ಅವರ ಮನವನ್ನ ಒಲಿಸ್ಕೊಳ್ಬೇಕು, ಆಮೇಲೆ ಹೇಗೆ ಅವರ ಬ್ರೈನ್ ವಾಶ್ ಮಾಡಬೇಕು, ಆಮೇಲೆ ಹೇಗೆ ಅವರನ್ನ ನಮ್ಮ ಮತಗಳಿಗೆ ಸೆಳ್ಕೊಳ್ಬೇಕು, ಈ ತರ ಟ್ರೈನ್ ಮಾಡ ಮಾಡ್ತಾರೆ ದರ್ಗಾಗಳಲ್ಲಿ ಮತ್ತು ಮಸೀದಿಗಳಲ್ಲಿ. ಇದಕ್ಕೆ ಅಂತ ಬೇರೆ ಬೇರೆ ದೇಶಗಳಿಂದ ಕೋಟ್ಯಾನು ಕೋಟಿ ರೂಪಾಯಿಗಳು ಫಂಡಿಂಗ್ ಆಗುತ್ತೆ ಇವ್ರುಗಳಿಗೆ, ಕೋಟ್ಯಾನು ಕೋಟಿ ರೂಪಾಯಿಗಳು ಫಂಡಿಂಗ್ ಆಗುತ್ತೆ. ಹೀಗೆ ವಿಚಾರನ ತಿಳ್ಕೊಳ್ಳೋಣ ಅಂತೇಳಿ ಒಂದು ಅಷ್ಟು ಕುರಾನನ್ನ ರೆಫರ್ ಮಾಡಿದೆ. ಆ ರೆಫರ್ ಮಾಡಿದಾಗ ಅದ್ರಲ್ಲಿ ಇದ್ದಂಥದ್ದು ನೋಡಿ ನನಗೆ ಶಾಕ್ ಆಯ್ತು. ಲಿಟ್ರು ನಾನು ಅಂತಲ್ಲ, ಅದನ್ನ ನೋಡಿದವರು ಹಿಂದೂಗಳು ಯಾರೇ ನೋಡಿದ್ರು ಕೂಡ ಶಾಕ್ ಆಗ್ಬಿಡ್ತು. ಯಾಕಂದ್ರೆ ಅದರಲ್ಲಿ ನೀನು ನಾಲ್ಕೈದು ಮದುವೆಯನ್ನ ಆಗು, ಹೆಣ್ಣು ಒಂದು ಜನನ ಕೊಡುವಂತಹ ಯಂತ್ರ ಅಷ್ಟೇ, ಮಗುವನ್ನ ಹುಟ್ಟಿಸುವಂತಹ ಯಂತ್ರ ಅಷ್ಟೇ. ಆ ಧರ್ಮದ ಕುರಾನ್ನಲ್ಲಿದೆ, ನಿನ್ನ ಧರ್ಮಕ್ಕಾಗಿ ನೀನು ಬೇರೆ ಹೆಣ್ಣು ಮಕ್ಕಳನ್ನ ನೀನು ಮತಾಂತರ ಮಾಡಿದ್ರೆ, ಬೇರೆ ಗಂಡು ಮಕ್ಕಳು ಬೇರೆ ಒಂದು ಜಾತಿ ಅಥವಾ ಬೇರೆ ಒಂದು ಧರ್ಮದ ಹೆಣ್ಣು ಗಂಡು ಮಕ್ಕಳನ್ನ ಒಂದು ಕೊಲೆ ಮಾಡೋದಾಗಿರ್ಬೋದು, ಅಥವಾ ಬೇರೆ ಒಂದು ಧರ್ಮದ ಹೆಣ್ಣು ಮಕ್ಕಳನ್ನ ನೀನು ಮದುವೆ ಆಗಿ ಅವರನ್ನ ಕನ್ವರ್ಟ್ ಮಾಡಿದ್ರೆ ನನ್ನ ಧರ್ಮಕ್ಕೆ, ನೀನು ಸತ್ತ ಮೇಲೆ ನಿನಗೆ ಸ್ವರ್ಗದಲ್ಲಿ ಎಪ್ಪತ್ತೆರಡು ಸಾವಿರ ಕನ್ಯೆಯರು, ಮತ್ಸ್ಯಕನ್ಯೆಯರು ಅಂತ ಇದೆ, ಸಿಗ್ತಾರೆ ಅಂತೇಳಿ ಕುರಾನ್ನಲ್ಲಿ ಬರ್ದಿರುವಂತಹ ಒಂದು ವರ್ಡಿಗೋಸ್ಕರ ಇವರುಗಳು ಅದನ್ನ ಒಂದು ವೆಪನ್ ಆಗಿ ಮಾಡಿಕೊಂಡು ಮತಾಂತರ ಮಾಡೋದು, ಲವ್ ಜಿಹಾದ್ಗಳನ್ನ ನಡೆಸೋದು, ಟೆರರಿಸಂ ಮಾಡೋದು, ಭಯೋತ್ಪಾದನೆಗಳನ್ನ ಈ ಧರ್ಮದಲ್ಲಿ ಹೇಳ್ಕೊಡ್ತಾರೆ. ಮಸೀದಿಯಲ್ಲಿನೇ ಇವರಿಗೆ ಹೇಳ್ಕೊಡ್ಲಕ್ ಹೇಳ್ಕೊಡ್ತಾರೆ ಇದನ್ನ. ನಮಗೆ ದೇವಸ್ಥಾನಕ್ಕೆ ಹೋದ್ರೆ, ಹಿಂದೂಗಳು ನಾವು ದೇವಸ್ಥಾನಕ್ಕೆ ಹೋದ್ರೆ ಏನ್ ಹೇಳ್ಕೊಡ್ತಾರೆ? ಭಜನೆ ಹೇಳ್ಕೊಡ್ತಾರೆ, ದೇವ್ರಗಳಿಗೆ ಹೇಗೆ ನಮಸ್ಕಾರ ಮಾಡ್ಬೇಕು, ಹೇಗೆ ಪೂಜೆ ಮಾಡ್ಬೇಕು, ಇದನ್ನ ಹೇಳ್ಕೊಡ್ತಾರೆ. ಆತರ ಇವ್ರಿಗೆ ಮಸೀದಿಗಳಲ್ಲಿ ಇದೆಲ್ಲವನ್ನ ಬಿಟ್ಟು ಟೆರರಿಸಂ ಹೆಂಗ್ ಮಾಡ್ಬೇಕು, ಲವ್ ಜಿಹಾದ್ನ ಹೆಂಗ್ ಮಾಡ್ಬೇಕು, ಮತಾಂತರವನ್ನ ಹೆಂಗ್ ಮಾಡ್ಬೇಕು. ನೋಡು, ನೀನು ಒಂದು ಹುಡುಗಿನ ಮತಾಂತರ ಮಾಡದೆ ಒಂದು ಹುಡುಗಿನ lovejihad ನಿನ್ನ ಇದ್ರಲ್ಲಿ ಬೀಳಿಸ್ಕೊಂಡೆ ಅಂತಂದ್ರೆ ನಿನಗೆ ಐದು ಲಕ್ಷ ರೂಪಾಯಿ ಓಪನ್ ಆಗಿ ಕೊಡ್ತಾರೆ ಇವ್ರು. ಅವರ ಧರ್ಮದಲ್ಲಿ ಹೇಳಿರೋದನ್ನ ನೋಡ್ರಿ, ಯಾವ ಸೀಮೆ ಧರ್ಮದ ಬುಕ್ ಇದು. ದೊಡ್ಡದಾಗಿ ಹೇಳ್ತಾರಲ್ಲ ಇವರುಗಳು, ನನ್ನ ಧರ್ಮದ ಬುಕ್ ಇದು, ಇದರಲ್ಲಿ ಎಲ್ಲ ಇದೆ, ಭೂಮಿ ಯಾವಾಗ ಹುಟ್ಟು ಯಾವಾಗ ಹೋಯ್ತು ಎಲ್ಲ ಇದೆ ಅಂತ. ಎಂಥದು ಇಲ್ಲ, ಮಣ್ಣು ಅದು ವೇಸ್ಟ್, ಅದು ಅದು ವೇಸ್ಟ್ ಬುಕ್ ಅದು. Literally it's a complete waste book, ಏನಿಲ್ಲ ಅದ್ರಲ್ಲಿ. ಅದ್ರಲ್ಲಿರೋದೆಲ್ಲ ಬರೀ ನಾಲ್ಕೈದು ಮದುವೆ ಮಾಡ್ಕೊ ನೀನು, ಹೆಣ್ಣು ಮಗು ಕೈಲಿ ನೀನು ಮಕ್ಕಳನ್ನ ಹುಟ್ಟಿಸ್ತಾ ಇರ್ಬೇಕು ನೀನು, lovejihad ಮಾಡ್ಬೇಕು ನೀನು, ಧರ್ಮಗಳನ್ನ ಬೇರೆ ಧರ್ಮೀಯರನ್ನ ನನ್ನ ಧರ್ಮಕ್ಕೆ ಎಳ್ಕೊಂಡು ಬರ್ಬೇಕು ನೀನು. ಅವರ ಧರ್ಮದಲ್ಲಿ ಇದೇ ರೀತಿ ಆಗ್ಬಿಡ್ತು ಅಂದ್ರೆ ಇವ್ರು ಯಾವ ರೀತಿ ಹೋಗ್ತಾರೆ ಅಂತ ಅಂದ್ರೆ, ಒಂದು ಟೈಮ್ ಬರುತ್ತೆ, ನಡು ರಸ್ತೆಯಲ್ಲಿ ಹಿಂದೂ ಹೆಣ್ಣು ಮಕ್ಕಳ ಮಾನಭಂಗವನ್ನ ಮಾಡ್ಲಿಕ್ಕೆ ಕೂಡ ಈ ಇಸ್ಲಾಮಿಕ್ ಧರ್ಮದವರು ಹಿಂಜರಿಯೋದಿಲ್ಲ, ಹಿಂಜರಿಯೋದಿಲ್ಲ. ನಾವು ಇವತ್ತು ಎಚ್ಚೆತ್ತುಕೊಳ್ಳಿಲ್ಲ, ನಮ್ಮ ಮನೆಯ ಹೆಣ್ಣು ಮಕ್ಕಳ ಮೇಲೆ, ನಮ್ಮ ಹಿಂದೂ ಹೆಣ್ಣು ಮಕ್ಕಳ ಮೇಲೆ ನಾವು ನಿಗಾ ವಹಿಸ್ಲಿಲ್ಲ ಅಂತ ಅಂದ್ರೆ ಇದು ಎಚ್ಚೆತ್ತುಕೊಳ್ತದೆ. ಮೊನ್ನೆ ನೀವು ನೋಡಿರ್ಬೋದು, ಒಬ್ಬ ಹಿಂದೂ ಹುಡುಗ ಒಬ್ಬ muslim ಹುಡುಗಿನ, ಒಂದು muslim ಹುಡುಗಿನ ಲವ್ ಮಾಡ್ದ ಅಂತೇಳಿ ಒಬ್ಬ muslim ಹುಡುಗ ನಡು ರಸ್ತೆಯಲ್ಲಿ ಅವನ್ನ ಕೊಲೆ ಮಾಡ್ತಾನೆ, ನಡು ರಸ್ತೆಯಲ್ಲಿ. ಯೋಚನೆ ಮಾಡಿ, ಇವರ ಮನಸ್ಥಿತಿಗಳು ಹೇಗಿದೆ ಥಿಂಕ್ ಮಾಡಿ. ನಮ್ಮ ಹಿಂದೂ ಹೆಣ್ಣು ಮಕ್ಕಳು ಹೇಳ್ತಾರೆ, ನಾನು ಅವನ್ನ ಮನಸಾರೆ ಇಷ್ಟಪಟ್ಟು ಬಂದಿದ್ದೀನಿ, ಅವನು ನನ್ಗೆ ಒಳ್ಳೆ ಬಾಂಡಿಂಗ್ ಇದೆ ಅಂತ. ಒಳ್ಳೆಯವನಾಗಿದ್ರೆ ಆ ಹುಡುಗನ್ನೇನಕ್ಕೆ ಕೊಲೆ ಮಾಡ್ತಿದ್ದ ಅವನು? ಆ ಧರ್ಮದವರು ಆ ಹುಡುಗನನ್ನೇನಕ್ಕೆ ಕೊಲೆ ಮಾಡ್ತಿದ್ರು? ಅವರ ಮಸೀದಿಯಲ್ಲಿ ಒಳ್ಳೆಯದನ್ನೇ ಹೇಳ್ಕೊಡೋದಾಗಿದ್ರೆ, ಅವರ ದರ್ಗಾದಲ್ಲಿ ಒಳ್ಳೆಯದನ್ನೇ ಹೇಳ್ಕೊಡೋದಾಗಿದ್ರೆ ಆ ಹುಡುಗನೇನಕ್ಕೆ ಕೊಲೆ ಮಾಡ್ತಿದ್ದ? ಆ ಲವ್ ಮಾಡಿದ್ಯಾ, ಬಾ ಮದುವೆ ಮಾಡಿಸ್ತೀನಿ ಅಂತ ಕರ್ಕೊಂಡು ಹೋಗ್ತಿದ್ದ ಅಲ್ವಾ? ಯೋಚನೆ ಮಾಡಿ ಹಿಂದೂ ಹೆಣ್ಮಕ್ಳೇ, ಯೋಚನೆ ಮಾಡಿ. ನೀವುಗಳು ಅವ್ರನ್ನ ಮದುವೆ ಆಗಿ ಹೋದ್ರಿ ಅಂತ ಅಂದ್ರೆ ಅವರ ಮನೆಗಳಲ್ಲಿ ನೀವು ಒಂದು ಮಗುಗೆ ಜನ್ಮ ಕೊಡುವಂತಹ ಯಂತ್ರ ಅಷ್ಟೇ. ನಮ್ಮ ಧರ್ಮದಲ್ಲಿ ನೀವು ಮಗು, ನನಗೊಂದು ಮಗು ಸಾಕು, ನಮ್ಮದೊಂದು ಸಣ್ಣ ಕುಟುಂಬ ಅಂತ ಅನ್ಕೊಂಡು ಎಷ್ಟು ಅನ್ಯೋನ್ಯವಾಗಿ ಬಾಳು ಮಾಡ್ತಾ ಇರ್ತೀರ. ಅದೇ ಅಲ್ಲಿ ಹೋದ್ರೆ ಇದು ಯಾವುದು ನಡೆಯಲ್ಲ. ಅವನು ಹೇಳಿದ್ದನ್ನ ನೀನು ಕೇಳಬೇಕು, ಅವನು ಏನು ಹೇಳ್ತಾನೆ ಅದನ್ನ ಕೇಳಬೇಕು. ಹಿಂದೂ ಹೆಣ್ಣು ಮಕ್ಕಳೇ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ನಿಮ್ಮ ಅಮೂಲ್ಯವಾದ ಜೀವನವನ್ನ ಹಾಳು ಮಾಡ್ಕೊಳ್ಬೇಡಿ. ಇವ್ರುಗಳಿಗೆ ಲವ್ ಜಿಹಾದ್ನ ಯಾವ ರೇಂಜ್ಗೆಲ್ಲ ಟ್ರೈನ್ ಮಾಡಕ್ಕಾಗುತ್ತೆ ಅಂದ್ರೆ, ಇವ್ರು ಯಾವ ರೇಂಜ್ಗೆಲ್ಲ ಬರ್ತಾರೆ ಅಂದ್ರೆ, ನಾನು ನಿನ್ನ ಧರ್ಮದವನೇ, ನಾನು ರಾಮನ ಪೂಜೆ ಮಾಡ್ತೀನಿ, ಶಿವನ ಪೂಜೆ ಮಾಡ್ತೀನಿ ಅಂತ ಹೇಳ್ಕೊಂಡು ಬಂದು ನಮ್ಮ ಹಿಂದೂ ಹೆಣ್ಣು ಮಕ್ಕಳ ಬ್ರೈನ್ ವಾಶ್ ಮಾಡಿ ಅವರಿಗೆ ಇಲ್ಲ ಸಲ್ಲದ ಆಸೆಗಳನ್ನ ಹುಟ್ಟಿಸಿ, ಆಮೇಲೆ ನಿಮ್ಮ ಮನೆಯಲ್ಲಿ ಒಪ್ಕೊಂತಿಲ್ಲ ಬಾ ಓಡೋಗಿ ಮದುವೆ ಆಗೋಣ ಅಂತೇಳಿ ಓಡಿಸ್ಕೊಂಡು ಹೋಗಿ ಮದುವೆ ಆಗಿ ನಾಲ್ಕೈದು ತಿಂಗಳಿಗೆ ಆ ಆಕೆಯನ್ನ ಕೊಲೆಯನ್ನು ಮಾಡ್ಬಿಡ್ತಾರೆ. ಯಾಕೆಂದ್ರೆ ಆಕೆ ಇದ್ರೆ ಇನ್ನೊಬ್ಳಿಗೆ ಲವ್ ಜಿಹಾ, ಇನ್ನೊಬ್ಳ ಜೊತೆ lovejihad ಮಾಡ್ಲಿಕ್ಕೆ ಆಗಲ್ವಾ ಇವರಿಗೆ. ಹಾಗಾಗಿ ಈ ಇಸ್ಲಾಂ ದರ್ಗದ ಅಪವಿತ್ರ ಗ್ರಂಥ ಮಣ್ಣು ಮಸಿ ಅಂತ ಹೇಳ್ತಾರಲ್ಲ, ಅದ್ರಲ್ಲಿ ಇರೋದೆಲ್ಲ ಇಂಥದ್ದೇ, ಆಲ್ಮೋಸ್ಟ್ ಆಫ್ ಆಲ್ ಇಂಥದ್ದೇ. ಇನ್ನೂ ತುಂಬಾ ಇದೆ ಈ ತರ ಈ ಬುಕ್ಕಿನಲ್ಲಿ ಅಡಗಿರುವಂತಹ ಎಷ್ಟೋ ಪದಗಳನ್ನ ಹೇಳೋದು ಇನ್ನೂ ತುಂಬಾ ಇದೆ. ಅದಕ್ಕೆಲ್ಲ ನಾನು ಇನ್ನೊಂದು ವಿಡಿಯೋ ಮಾಡ್ತೀನಿ. ಯಾಕೆಂದ್ರೆ ನಾವು ಇಲ್ಲಿ ನಮ್ಮ ಮಲಗಿರುವಂತಹ ಹಿಂದೂಗಳನ್ನ, ಹಿಂದೂ ಹೆಣ್ಣು ಮಕ್ಕಳನ್ನ ಎದ್ದೇಳಿಸ್ಬೇಕಾಗಿರೋದು ಹಿಂದೂಗಳಾಗಿ ನಮ್ಮ ಕರ್ತವ್ಯ. ಪ್ರತಿಯೊಬ್ಬ ಹಿಂದೂಲ್ ನಾನು ಕೇಳ್ಕೊಳ್ತೀನಿ, ನಮ್ಮ ಹಿಂದೂ ಹೆಣ್ಣು ಮಕ್ಕಳನ್ನ ನಾವೇ ಕಾಪಾಡೋಣ. ಕಾಪಾಡಬೇಕಾಗಿರೋದು ನಮ್ಮ ನಿಮ್ಮೆಲ್ಲರ ಕರ್ತವ್ಯ. ನಮಸ್ತೆ.